ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ್ದು ನೆಕ್ಸ್ಟ್ ಏನಾದ್ರು ಚರ್ಚೆ ನಡೆದಿದೆ, ಯಾರು ಗೆಲ್ತಾರೆ ಅಲ್ಲಿ ಸರ್?
ಸರ್, ನಾನು ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಈ ಲೋಕಸಭಾ ಚುನಾವಣೆ ಪೂರ್ವದಲ್ಲಿ ತಾವೆಲ್ಲ ಗಮನಿಸಿದ್ರಿ, ನಾನು ನವದೆಹಲಿಗೆ ಸಾಕಷ್ಟು ಸಂದರ್ಭದಲ್ಲಿ ಮಾನ್ಯ ಕುಮಾರಣ್ಣ ಅವ್ರ ಜೊತೆ ಹೋಗಿದ್ದೆ. ದೇಶದ ಹಾಗೂ ಈ ರಾಷ್ಟ್ರದ ಚುನಾವಣೆಯ ಒಂದು ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ನರೇಂದ್ರ ಮೋದಿಜಿಯವರ ಮೇಲೆ ಹೆಚ್ಚಿನ ಒತ್ತಡವನ್ನು ಏರಬಾರದು ಅಂತಕ್ಕಂಥ ಒಂದೇ ಒಂದು ಹಿನ್ನೆಲೆಯಲ್ಲಿ ಹೆಚ್ಚು ಸ್ಥಾನಗಳು ನಾವು ಕೇಳಲಿಲ್ಲ. ನಾವು 3 ಸ್ಥಾನಕ್ಕೆ ನಾವು ಸೀಮಿತಗೊಳಿಸ್ಕೊಂಡ್ವಿ. ಜೊತೆಯಲ್ಲಿ 28 ಕ್ಷೇತ್ರದಲ್ಲೂ ಕೂಡ ಯಾವುದೇ ಒಂದು ಕ್ಯಾಂಡಿಡೇಟ್ ಯಾರು ನಿಲ್ಲಬೇಕು ಅಂತಕ್ಕಂಥ ವಿಚಾರವಾಗಿ ಎಲ್ಲೂ ಕೂಡ ಸಣ್ಣ ಲೋಪದೋಷಗಳು ಕೂಡ ಎರಡು ಪಕ್ಷದ ಕಡೆಯಿಂದ ಆಗಲಿಲ್ಲ. ಅದಕ್ಕೆ ನಾನು ಈ ವಿಚಾರದಲ್ಲೂ ಹೇಳ್ತೀನಿ, ನಾನು ಬಹಳ ಸ್ಪಷ್ಟವಾಗಿ, ಇವತ್ತು ಒಟ್ಟಾರೆಯಾಗಿ ಈ ರಾಜ್ಯದಲ್ಲಿ ಇವತ್ತು ಈ ಭ್ರಷ್ಟ ಸರ್ಕಾರವನ್ನ ಕಿತ್ತೊಗಿತಕ್ಕಂಥದ್ದಕ್ಕೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾದಳ ಪಕ್ಷ ಇಬ್ರು ಒಟ್ಟಾಗೆ ಒಗ್ಗಟ್ಟಾಗೆ ಪರಸ್ಪರ ಇವತ್ತು ರಾಜ್ಯದ ನಾಯಕರುಗಳು ಕೂಡ ಇವತ್ತು ಕೂತ್ಕೊಂಡು ಸಮಾಲೋಚನೆಯನ್ನ ನಡೆಸಿ ಒಂದು ವರದಿ ತಯಾರು ಮಾಡಿ ಅವರು ಕೂಡ ಕೇಂದ್ರಕ್ಕೆ ಕಳಿಸಿ, ಕೇಂದ್ರದ ನಾಯಕರುಗಳು ಕೂಡ ಅಲ್ಟಿಮೇಟ್ ಆಗಿ ಏನ್ ಸಲಹೆ ಸೂಚನೆ ಕೊಡ್ತಾರೆ. ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಚನ್ನಪಟ್ಟಣ ತಾಲೂಕಿನ ಎರಡು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳ ಬಯಕೆ ಏನಿದೆ ಇದನ್ನೆಲ್ಲ ಪರಿಗಣನೆಗೆ ತಗೊಂಡು ಅಂತಿಮವಾಗಿ ಒಂದು ತೀರ್ಮಾನ ತಗೊಳ್ತೇವೆ.
ಈಗ ಕುಮಾರಸ್ವಾಮಿ ಅವರಿಂದ ತೆರವಾಗುವಂತ ಚನ್ನಪಟ್ಟಣಕ್ಕೆ ತಾವೇನಾದ್ರು ಆಕಾಂಕ್ಷಿತರಾಗಿದ್ದೀರಾ?
ಸರ್, ಈಗ ನೇರ ಪ್ರಶ್ನೆ ಸರ್ ತಮಗೆ, ಈಗ ನೀವು ಮೈತ್ರಿ ಪಕ್ಷದ ಅಭ್ಯರ್ಥಿ ಆಗ್ತೀರಾ? ಎಲ್ಲರೂ ಒಪ್ಪಿದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿ
ನೋಡಿ ಅಣ್ಣ, ಇವಾಗ ಸದ್ಯದ ಮಟ್ಟಕ್ಕೆ ಇವೆಲ್ಲ ವಿಚಾರಗಳು ಅಪ್ರಸ್ತುತ. ಈಗ ಇನ್ನೂ 3 ಉಪಚುನಾವಣೆಗಳು ಈ ರಾಜ್ಯದಲ್ಲಿ ನಡಿಬೇಕಾಗಿದೆ, ಅದರಲ್ಲಿ ಚನ್ನಪಟ್ಟಣನೂ ಸೇರಿದೆ. ಹಾಗಾಗಿ ಸಮಯ ಸಂದರ್ಭ ಬಂದಾಗ ಇದನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ. ಇದು ಅಪ್ರಸ್ತುತ. ಆಮೇಲೆ ultimately decision has to be made from Delhi and state BJP and state JDS.
ಅಲ್ಲ ಸರ್, ತಮಗೆ ಉತ್ಸಾಹ ಇದೆಯಾ? ಒಂದು ವೇಳೆ ಕೇಳಿದ್ರೆ ತಾವು ರೆಡಿ ಇದ್ದೀರಾ ಅಂತ ಅಷ್ಟೇ
ಇದ್ರ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡಲ್ಲ. Thank you.
ಈಗ CP Yogeshwar ಅವರು ನಾನು ಆಕಾಂಕ್ಷಿತ ಅಂತ ಹೇಳ್ಕೊಂಡಿದ್ದಾರೆ ಒಂದ್ ಕಡೆ ಚನ್ನಪಟ್ಟಣಕ್ಕೆ ಬೈ ಎಲೆಕ್ಷನ್ ಅಲ್ಲಿ.
ಸರ್.
CP Yogeshwar ಅವರು ಕೂಡ ಹಲವಾರು ವರ್ಷಗಳಿಂದ ಚನ್ನಪಟ್ಟಣದಲ್ಲಿ ಗುರುತಿಸಿಕೊಂಡು ಅವರದಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಜೊತೆಯಲ್ಲಿ ಇವತ್ತು ಗ್ರಾಮಾಂತರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಮ್ಮ ಪಕ್ಷದ ಇಲ್ಲ ನಮ್ಮ ಜಯಮುತ್ತಣ್ಣ ಅವರೆಲ್ಲ ಬಂದ್ರೆಲ್ಲ ಒಳಗಡೆ ಹೋದ್ರೇನೋ, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳಿರ್ಬೋದು, CP Yogeshwar ಅವರು ಇರ್ಬೋದು, ಅವರ ಬೆಂಬಲಿಗರು ಇರ್ಬೋದು, ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ. ಮಂಜುನಾಥ್ರವರ ಒಂದು ಗೆಲುವಿಗೆ ಇವತ್ತೇನು 21,000 ಅಂತರ ಇವತ್ತು ನಮಗೆ ಚನ್ನಪಟ್ಟಣದಲ್ಲಿ ಸಾಧಿಸಿದೀವಿ. ಅದಕ್ಕೆ CP Yogeshwar ಅವರು ಸಾಕಷ್ಟು ಶ್ರಮವನ್ನ ವಹಿಸಿದ್ದಾರೆ, ನಮ್ಮ ಪಕ್ಷದವರು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ.
ಸರ್, ಕುಮಾರಸ್ವಾಮಿ ಅವರು ಇವಾಗ ಕೇಂದ್ರ ಸಚಿವರಾದರು. ಈಗ ಇಲ್ಲಿದ್ದಾಗ ರಾಜ್ಯದ ವಿರುದ್ಧ ಅಥವಾ ಯಾವುದೇ ಸರ್ಕಾರದ ವಿರುದ್ಧ ಹೋರಾಟಗಳಲ್ಲಿ ಗಟ್ಟಿ ದನಿಯಾಗಿ ಅವರು ದನಿ ಸ್ವಲ್ಪ ಕೇಳಿಸ್ತಿತ್ತು ಸರ್. ಈಗ ಅವರು ದೆಹಲಿ ರಾಜಕಾರಣದ ಬಗ್ಗೆ ಗಮನ ಹರಿಸ್ಬೇಕು. ಇಲ್ಲಿ Nikhilkumaraswamy ಅವರ ಪಾತ್ರ ಮುಂದಿನ ದಿನಗಳಲ್ಲಿ ಏನಿರುತ್ತೆ ಅಂತ ಸರ್, ಈ ಪಕ್ಷ ಕಟ್ಟೋದ್ರಲ್ಲಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಇರುತ್ತೆ?
ನೇರವಾಗಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡ್ತಾರೆ, ಆ ಸ್ಥಾನಕ್ಕೆ ನೀವು ಬರ್ತೀರಾ ಅನ್ನೋ ಚರ್ಚೆ ಇದೆ, ಹೌದಾ? ನೇರವಾದ ಪ್ರಶ್ನೆ.
ನನಗೆ ಈಗಾಗಲೇ ಪಕ್ಷ ಒಂದು ಸ್ಥಾನ ಕೊಟ್ಟಿದ್ದಾರಣ್ಣ. ಯುವಕರನ್ನ ಸೆಳೀತಕ್ಕಂಥದ್ದಕ್ಕೆ, ಇವತ್ತು ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ಪಕ್ಷದ ಪರವಾಗಿ ಈಗಾಗಲೇ ನನಗೆ ಒಂದು ಸ್ಥಾನ ಕೊಟ್ಟಿದ್ದಾರೆ, ಯುವ ಜನತಾದಳದ ರಾಜ್ಯಾಧ್ಯಕ್ಷ ಸ್ಥಾನ. ಹಾಗಾಗಿ ನಾನು ಇಡೀ ರಾಜ್ಯವನ್ನ ಪ್ರವಾಸ ಮಾಡ್ತಕ್ಕಂಥದ್ದು ಪ್ರಾರಂಭ ಮಾಡ್ತಾ ಇದ್ದೇನೆ. ಜೊತೆಯಲ್ಲಿ ಇವತ್ತು ಸಾಕಷ್ಟು ಜನ ಹಿರಿಯ ಮುಖಂಡರುಗಳು ನಮ್ಮ ರಾಜ್ಯದಲ್ಲಿ, ನಮ್ಮ ಪಕ್ಷದಲ್ಲಿ ಇದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ GT ದೇವೇಗೌಡರು ಸಾಹೇಬರು, ಸಾಕಷ್ಟು ಹಿರಿಯಕರಿದ್ದಾರೆ, ಅನುಭವಿಗಳಿದ್ದಾರೆ. ಅದೇ ರೀತಿ ಇವತ್ತು ನೀವು ನಾಡಗೌಡರು ತಗೊಳ್ಳಿ, ಬಂಡಪ್ಪಣ್ಣ ತಗೊಳ್ಳಿ, ಸುರೇಶ್ ಬಾಬಣ್ಣ ಅವ್ರು ತಗೊಳ್ಳಿ, ಸಾಕಷ್ಟು ಜನ ಇವತ್ತು ನಮ್ಮ ಪಕ್ಷದಲ್ಲಿ ಅನುಭವಸ್ಥರಿದ್ದಾರೆ. ಅವರ ಜೊತೆಯಲ್ಲಿ ಇವತ್ತು ಒಂದು ಪಕ್ಷವನ್ನ ಕಟ್ತಕ್ಕಂಥ ಜವಾಬ್ದಾರಿ ಇವತ್ತು ನನ್ನ ಮೇಲೆ ಹೆಚ್ಚಾಗಿದೆ ಸತ್ಯ. ಅವ್ರ ಜೊತೆಯಲ್ಲಿ ಅವರ ಸಲಹೆಗಳು, ಅವರ ಸೂಚನೆಗಳು ಇವನ್ನೆಲ್ಲ ಪಡೆದುಕೊಂಡು ಪ್ರತಿಯೊಬ್ಬರನ್ನೂ ವಿಶ್ವಾಸಕ್ಕೆ ತಗೊಂಡು ಹೋಗ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ Nikhilkumaraswamy ಮಾಡ್ತಾರೆ.
ಡಿ ಕೆ ಸುರೇಶ್ ಒಂದು ಮಾತು ಹೇಳಿದ್ದಾರೆ ಸರ್, ರಾಮನಗರ
ಇಂಡೈರೆಕ್ಟ್ ಆಗಿ ನೀವು ಸಿದ್ಧ ಇದ್ದೀರಿ ರಾಜ್ಯಾಧ್ಯಕ್ಷ ಆಗೋದಕ್ಕೆ?
ಅದು ಈಗ ಅಪ್ರಸ್ತುತ ಅಣ್ಣ. ಈಗ ಸದ್ಯದ ಮಟ್ಟಕ್ಕೆ ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷರಾಗಿದ್ದಾರೆ.
ಅಲ್ಲ,
ಆಮೇಲೆ ನಾನು ಸಿದ್ಧ ಇದ್ದೀನಿ, ನಾನು ಸಿದ್ಧ ಇಲ್ಲ ಅಂತಕ್ಕಂಥ ಪ್ರಶ್ನೆ ಅಲ್ಲ ಇಲ್ಲಿ. ಅಂತಿಮವಾಗಿ ಪಕ್ಷದ ಒಂದು ಹಿತಾಸಕ್ತಿಯಿಂದ, ಪಕ್ಷದ ಒಂದು ಬೆಳವಣಿಗೆಗೋಸ್ಕರ ಅಲ್ಟಿಮೇಟ್ ಆಗಿ ಪಕ್ಷದ ರಾಷ್ಟ್ರಾಧ್ಯಕ್ಷ ಇದ್ದಾರೆ, ತುಂಬಾ ಜನ ನಾಯಕರುಗಳಿದ್ದಾರೆ, ಆಮೇಲೆ ಕೋರ್ ಕಮಿಟಿಯ ಸದಸ್ಯರುಗಳಿದ್ದಾರೆ. ಈ ವಿಷಯ ಕೂತ್ಕೊಂಡು ಮೀಟಿಂಗ್ಗಳು ಮಾಡಿ ಸಾಕಷ್ಟು ವಿಷಯಗಳನ್ನ ಅಳೆದು ಸುರಿದು ತೀರ್ಮಾನಗಳು ತಗೊಳ್ಬೇಕಾಗ್ತದೆ.
ಸದ್ಯಕ್ಕೆ ಆಗಿದೆ ರಾಜ್ಯಾಧ್ಯಕ್ಷರ ಬದಲಾವಣೆ ಇಲ್ವಾ? ಅಂದ್ರೆ ಹೊಸ ಬೇರೆ
ಅಂದ್ರೆ
ಸದ್ಯದ ಮಟ್ಟಕ್ಕೆ ನನ್ನ ಗಮನದಲ್ಲಿದ್ದಂಗಿಲ್ಲ.
ಅಂದ್ರೆ ಪದಾಧಿಕಾರಿಗಳನ್ನ ರೀಶಫಲ್ ಮಾಡುವಂಥದ್ದು. ಈಗ ಚುನಾವಣೆಯಲ್ಲಿ ತುಂಬಾ ಜನ ಕೆಲಸ ಮಾಡಿರೋರ್ತಾರೆ, ಕಾರ್ಯಕರ್ತರು ಇರ್ತಾರೆ, ಅವರು ಒಂದಷ್ಟು ಆಕಾಂಕ್ಷಿಗಳಿರ್ತಾರೆ.
ಹೌದು,
ಆ ರೀತಿ ಪದಾಧಿಕಾರಿಗಳನ್ನ ರೀಶಫಲ್ ಮಾಡುವಂಥದ್ದು.
ಬಹುಶಃ ನನ್ನ ಗಮನದಲ್ಲಿದ್ದಂಗೆ ಪದಾಧಿಕಾರಿಗಳು ಪೇರೆಂಟಲ್ ಬಾಡಿ ಇರ್ಬೋದು, ಯುವ ಘಟಕ ಇರ್ಬೋದು, ಇದನ್ನ ಡಿಸಾಲ್ವ್ ಮಾಡಿ ಮತ್ತೊಮ್ಮೆ ಪುನರ್ರಚನೆ ಮಾಡಬೇಕು ಅಂತಕ್ಕಂಥ ಚಿಂತನೆ ಈಗಾಗಲೇ ಪ್ರಾರಂಭ ಆಗಿದೆ.
ಸರ್, ಡಿ ಕೆ ಸುರೇಶ್ ಒಂದು ಮಾತು ಹೇಳಿದ್ದಾರೆ, ರಾಮನಗರ ಮತ್ತು ಚನ್ನಪಟ್ಟಣ ಎರಡೂ ಕಣ್ಣುಗಳಿದ್ದಂತೆ ಕುಮಾರಸ್ವಾಮಿ ಹೇಳಿದ್ದಾರೆ. ಅಂತಿಮವಾಗಿ ಚನ್ನಪಟ್ಟಣವನ್ನು ಉಳಿಸ್ಕೊಳ್ತಾರೆ, ಕೇಂದ್ರ ಸಚಿವ ಸ್ಥಾನಕ್ಕೆ ಅವರು ರಾಜೀನಾಮೆ ಕೊಡ್ತಾರೆ, ಮಂಡ್ಯಕ್ಕೂ ಕೂಡ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಸುರೇಶ್ ಅವರ ವಿಷಯವಾಗಿ ಹೆಚ್ಚಾಗಿ ನಾನು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಈಗ ಅವರು ಹೇಳಿದ್ದಕ್ಕೆಲ್ಲ ನಾವು ಉತ್ತರ ಕೊಟ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದೇನಿಲ್ಲ.
ನಾವು ಈ ರಾಜ್ಯವನ್ನ ಕಟ್ತಕ್ಕಂಥ ಕೆಲಸ ಮಾಡ್ತೇವೆ. ಈ ದೇಶದಲ್ಲಿ ಇವತ್ತು ಶ್ರೀ ನರೇಂದ್ರ ಮೋದಿಜಿಯವರು ಅವರ ಒಂದು ನಾಯಕತ್ವದಡಿ, ಅವರ ಒಂದು ಸಂಪುಟದಲ್ಲಿ ಇವತ್ತು ಕುಮಾರಣ್ಣನಿಗೆ ಈ ದೇಶವನ್ನ, ಈ ರಾಜ್ಯವನ್ನ ಕಟ್ತಕ್ಕಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದನ್ನ ಕುಮಾರಣ್ಣ ಅವರು ಬಳಕೆ ಮಾಡ್ಕೊಂಡು ರಾಜ್ಯದ ಜನತೆ ಪರವಾಗಿ ಕೆಲಸವನ್ನು ಮಾಡ್ತಾರೆ.
ನಿಖಿಲ್ ಸರ್, ಈಗ ನಿಮ್ಮ ಪಕ್ಷ ಬರೀ ಹಳೆ ಮೈಸೂರು ಭಾಗ ಸೀಮಿತ ಅಂತ ಹಳೆ ಆರೋಪಣೆ ಇದೆ, ಹೊಸ ಆರೋಪ ಅಲ್ಲ. ನಿಮ್ಮನ್ನು ಸೇರಿಸ್ಕೊಂಡೆ ನೀವು ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದರು ಉತ್ತರ ಕರ್ನಾಟಕದ ಭಾಗ ನೀವು ಪ್ರವಾಸ ಮಾಡೇ ಇಲ್ಲ. ಈಗ ಇತ್ತೀಚೆಗೆ ನಿಮ್ಮ ಅಪ್ಪಾಜಿಯವರು ಹೇಳಿದ್ದಾರೆ, ನಾವು ಉತ್ತರ ಕರ್ನಾಟಕ ಕೂಡ ನಾವು ಪಕ್ಷ ಇದು ಮಾಡ್ತೀವಿ ಅಂತ ಹೇಳಿ, ಒಂದು ಸದೃಢ ಮಾಡ್ತೀವಿ. ನಿಮ್ಮ ಯಾವ ರೀತಿಯ ಒಂದು ಸಂಘಟನೆಯ ಒಂದು ಪ್ಲಾನ್?
ಕರ್ನಾಟಕ ರಾಜ್ಯ ಅಂದ ಮೇಲೆ ಹಳೆ ಮೈಸೂರು ಪ್ರಾಂತ್ಯಕ್ಕೆ ಮಾತ್ರ JDS ಸೀಮಿತ ಆಗಿಲ್ಲ, ನಾನು ಒಪ್ಕೊಳ್ತೇನಣ್ಣ. ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಅತಿ ಹೆಚ್ಚು ಶಕ್ತಿಯನ್ನ ಇವತ್ತು ದೇವೇಗೌಡರು ಸಾಹೇಬರ ನಾಯಕತ್ವದ ಮೇಲೆ, ಕುಮಾರಣ್ಣನ ನಾಯಕತ್ವದ ಮೇಲೆ, ನಮ್ಮೆಲ್ಲರ ಆಯಾ ಜಿಲ್ಲೆಯ ನಾಯಕರುಗಳ ಮೇಲೆ ಜನ ಒಂದು ವಿಶ್ವಾಸ ಇಟ್ಟಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಅತಿ ಹೆಚ್ಚು ಒಲವು ಹಳೆ ಮೈಸೂರು ಪ್ರಾಂತ್ಯದಲ್ಲಿ ವ್ಯಕ್ತವಾಗಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಹಾಗಂದ ಮಾತ್ರಕ್ಕೆ ನಾವು ಉತ್ತರ ಕರ್ನಾಟಕವನ್ನ ನಿರ್ಲಕ್ಷ್ಯ ಮಾಡ್ತೀವಿ ಅಂತಕ್ಕಂಥ ಪ್ರಶ್ನೆ ಇಲ್ಲ. ಉತ್ತರ ಕರ್ನಾಟಕದಲ್ಲೂ ಕೂಡ ನಮ್ಮ ಪ್ರವಾಸವನ್ನ ಕೈಗೊಳ್ತೇವೆ. ಇನ್ನ 4 ವರ್ಷಗಳ ಕಾಲ ಮುಂದಿನ ವಿಧಾನಸಭಾ ಚುನಾವಣೆಯ ಒಂದು ದೃಷ್ಟಿಕೋನದಲ್ಲಿ ಇಟ್ಕೊಂಡು ಈ ಪಕ್ಷದ ಸಂಘಟನೆಗೆ ಇಡೀ ರಾಜ್ಯದ ಮೂಲ ಮೂಲೆಯಲ್ಲೂ ಕೂಡ ಇವತ್ತು ನಾನಾಗ್ಲಿ ನಮ್ಮ ಪಕ್ಷದ ಮುಖಂಡರುಗಳಾಗ್ಲಿ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ.